ಕಳೆದ ಕ್ಲಾಸಲ್ಲಿ ಬ್ಲಾ, ಬ್ಲೇ, ಬ್ಲಿ, ಬ್ಲಾ, ಬ್ಲ, ಬ್ಲಾ, ಬ್ಲೇ, ಬ್ಲಿ, ಬ್ಲಾ, ಬ್ಲ, ಆಮೇಲೆ ಕ್ಲಾ, ಕ್ಲೇ, ಕ್ಲಿ, ಕ್ಲಾ, ಕ್ಲ, ಕ್ಲಾ, ಕ್ಲೇ, ಕ್ಲಿ, ಕ್ಲಾ, ಕ್ಲ, ಆಮೇಲೆ ಫ್ಲಾ, ಫ್ಲೇ, ಫ್ಲಿ, ಫ್ಲಾ, ಫ್ಲ. ಸೊ ಈ ಥರ ನಾವು ನೋಡಿದ್ವಿ. ಇದನ್ನು ಹೇಗೆ ಕೂಡಿಸೋದು ನೋಡಿ. B L, B L, C L, F L, G L, P L, S L, T, T ಹಾಕಿಲ್ಲ, ಟಿ ಇಲ್ಲ ಇದೆ. So B plus L plus A, B plus L plus A ಅಂದ್ರೇನು? ಬ ಲ, ನೋಡಿ, ಬ ಲ್ ಆ, ಇದೇನಾಗುತ್ತೆ? ಬ್ಲಾ, ಬ ಲ್ ಆ, ಬ್ಲಾ. ಇದೇನಾಗುತ್ತೆ? ಬ ಲ್ ಎ, ಬ್ಲೆ, ಬ ಲ್ ಇ, ಬ್ಲಿ, ಬ ಲ್ ಆ, ಬ್ಲಾ, ಬ ಲ್ ಅ, ಬ್ಲ. ಅಂದರೆ ನಿಮಗೆ ಈ ಶಬ್ದಗಳು ಕರೆಕ್ಟಾಗಿ ಗೊತ್ತಿರಬೇಕು. ಅ ಎ ಇ ಆ ಅ, ಅ ಎ ಇ ಆ ಅ, ಅ ಎ ಇ ಆ ಅ, ಈ ಥರ ಕರೆಕ್ಟಾಗಿ ಉಚ್ಚಾರಣೆ ಬರ್ತಾ ಇದೆಯಾ? ಬಂದರೆ ಮಾತ್ರ ನಿಮಗೆ ಎಲ್ಲ ಪದಗಳನ್ನು ಈಸಿಯಾಗಿ ಹೇಳ್ಬೋದು. ಓಕೆ, ಮ್ಯೂಟ್ ಮಾಡ್ಕೊಳ್ಳಿ. ಬ್ಲಾ, ಬ್ಲೇ, ಬ್ಲಿ, ಬ್ಲಾ, ಬ್ಲ, ಇದು ಆಲ್ರೆಡಿ ನಾವು ನೋಡಿದ್ದೀವಿ. ಹಾಗೆ ಕ್ಲಾ, ಕ್ಲೇ, ಕ್ಲೀ, ಕ್ಲಾ, ಕ್ಲ ನೋಡಿದ್ದೀವಿ. ರೈಟ್, ನೆಕ್ಸ್ಟ್ ಬಂದು ಇದರಲ್ಲಿ ಇದನ್ನು ನೋಡಿದ್ದೀವಲ್ಲ. ಹಾಂ, GL, GL, GL ಇಂದ ಏನು ಸ್ಟಾರ್ಟ್ ಆಗುತ್ತೆ?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಯಾರೋ ಮೈಕ್ ಆನ್ ಮಾಡ್ಕೊಂಡಿದ್ದಾರೆ. ಓಕೆ, ಸೊ ಗ್ಲಾ, ಗ್ಲೇ, ಗ್ಲಿ, ಗ್ಲಾ, ಗ್ಲ, ಗ್ಲಾ, ಗ್ಲೇ, ಗ್ಲಿ, ಗ್ಲಾ, ಗ್ಲ, ಗ್ಲಾ, ಗ್ಲೇ, ಗ್ಲಿ, ಗ್ಲಾ, ಗ್ಲ. ಓಕೆ, ಈ ಥರ ಹೇಳಬೇಕು. ನಾನು ಆಮೇಲೆ ಹೇಳಿಸ್ತೀನಿ ನಿಮ್ಮ ಕೈಲಿ. PLA, PLAನ ನಾವು ಹೆಂಗೆ ಓದ್ತೀವಿ? ಪ ಲ್ ಆ, ಪ್ಲಾ, ಪ ಲ್ ಆ, ಪ್ಲಾ. ಪ್ಲಾದ ಉಚ್ಚಾರಣೆ ಪದ ಏನು? ಪ್ಲ್ಯಾನ್, ಪ್ಲ್ಯಾನ್, ಪ್ಲ್ಯಾಂಟ್, ಪ್ಲಾಂಟೇಶನ್, ಇವೆಲ್ಲ ಪ್ಲಾ ಅಲ್ಲಿ ಬರುವಂಥದ್ದು. ನೆಕ್ಸ್ಟ್ ಪ್ಲೇ, ಪ ಲ್ ಎ, ಪ್ಲೇ. ಏನು? ಪ ಲ್ A, play, plenty, plenty. Next ಪ್ಲಿ, ಪ ಲ್ ಇ, ಪ್ಲಿ, ಪ ಲ್ ಇ, ಪ್ಲಿ, ಪ್ಲಿಟ್, ಸ್ಪ್ಲಿಟ್. ಪ ಲ್ ಆ, ಪ್ಲಾ, ಪ ಲ್ ಆ, ಪ್ಲಾ, ಪ್ಲಾಟ್. ಹಾಗೆ ಪ ಲ್ ಅ ಪ್ಲ, ಪ ಲ್ ಅ ಪ್ಲ, ಪ್ಲಸ್. ಸೊ ಇದನ್ನು ನಾವು ಸಪ್ರೇಟಾಗಿ ಓದೋದಾದರೆ ಪ ಪ್ಲಾ ಪ್ಲೇ ಪ್ಲಿ ಪ್ಲಾ ಪ್ಲ. ಇದನ್ನು ಹೇಳಿಲ್ವಾ? ಇದು ನೋಡಿ, ಗ ಲ್ ಅ ಗ್ಲಾ, ಗ ಲ್ ಎ ಗ್ಲೆ, ಗ್ ಲ್ ಇ ಗ್ಲಿ, ಗ್ ಲ್ ಅ ಗ್ಲಾ, ಗ್ ಲ್ ಅ ಗ್ಲ. ಸೊ ಇವಾಗ ಇದೇನಾಗುತ್ತೆ? ಇದಕ್ಕೆ ಆ ಎ ಇ ಆ ಅ, ಆ ಗ್ಲಾ, ಎ ಗ್ಲೆ, ಇ ಗ್ಲಿ, ಅ ಗ್ಲ, ಅ ಗ್ಲ. ಓಕೆ, ಸೊ ನಿಮಗೆ ವೊವೆಲ್ಸ್ ಕರೆಕ್ಟ್ ಮಾಡ್ಕೊಳ್ಳಿ. ಪ್ರತಿ ಹಂತದಲ್ಲೂ ಪ್ರತಿ ಕ್ಲಾಸಲ್ಲೂ ನಿಮಗೆ ವೊವೆಲ್ಸು ಇಂಪ್ರೂವ್ಮೆಂಟ್ ಆಗ್ತಾ ಹೋಗಬೇಕು. ಓಕೆ, ಸೊ ಹಾಗೆಯೇ ಇಲ್ಲೂ ನೀವು ಫಸ್ಟ್ ನಿಮಗೆ ಆ ಎ ಇ ಆ ಅ ಫಸ್ಟೇ ತೊಗೊಂಡು ಆ ಪ್ಲಾ, ಆ ಎ ಪ್ಲೇ, ಇ ಪ್ಲಿ, ಆ ಪ್ಲಾ, ಅ ಪ್ಲ. ಓಕೆ, ಸೊ ಇದನ್ನು ಫಸ್ಟಿಂದ ಸ್ಟಾರ್ಟ್ ಮಾಡೋಣ. ರೈಟ್, ಹಾಂ, ಮೈಕ್ ಆನ್ ಮಾಡ್ಕೊಳ್ಳಿ. ಯಾರಾದರೂ ಒಬ್ಬರು ಮೈಕ್ ಆನ್ ಮಾಡ್ಕೊಳ್ಳಿ. ಹೆಸರು ಹೇಳಬೇಕು, ಮೈಕ್ ಆನ್ ಮಾಡ್ಬೇಕಾದ್ರೆ ಹೆಸರು ಹೇಳಬೇಕು.
ದೀಪಿಕಾ.
ದೀಪಿಕಾ. ಓಕೆ ದೀಪಿಕಾ. ಈಗ Deepika, are you able to, ನಿಮಗೆ ಆ ಎ ಇ ಆ ಅ ಸೌಂಡ್ಸ್ ಕರೆಕ್ಟಾಗಿ ಬರುತ್ತಾ ಹೇಳಿ?
Yes sir.
ಹೇಳಿ.
A A E A a.
Very good. ಎಲ್ರಿಗೂ ಇದೇ ಸೌಂಡ್ಸ್ ಬರುತ್ತಾ? ಒಂದಷ್ಟು ಜನ ಕೇಳ್ತೀನಿ ನಾನು. ರೈಟ್, ಒಂದು ನಿಮಿಷ. ಓಕೆ, ಬಸು, ಬಸು ಅಂತ ಯಾರಿದ್ದೀರಾ? ಬಸವರಾಜ್ ಅಲ್ವಾ? ಬಸವರಾಜ್ ಕಂಟಿನ್ಯೂ ಮಾಡಿ. ದೀಪಿಕಾ, ಓಕೆ ನೋಡಿ.
ಹಾಂ ಸರ್, ಎಸ್ ಸರ್.
ಆ ಬ್ಲಾ,
ಆ ಬ್ಲಾ.
Blank.
Blank.
Okay, so ಇಲ್ಲಿ ನಾನು ಮತ್ತೆ ಆ ಅಂತ ಹೇಳೋ ಅವಶ್ಯಕತೆ ಇಲ್ಲ. ಆ ಎ ಇ ಓ ಬರೋದಿಲ್ಲ, ಅದನ್ನು ಹಾಗೆ ಡೈರೆಕ್ಟಾಗಿ ಹೇಳೋದನ್ನ. ಬ್ಲಾ ಬ್ಲ್ಯಾಂಕ್.
Bla blank.
Okay, ಬ್ಲೆ ಬ್ಲೆ blend.
Ble ble blend.
First ನಮಗೆ ಇದು ಗೊತ್ತಾಗಬೇಕು ಕರೆಕ್ಟಾಗಿ. ಮೂರು ಅಕ್ಷರ ಇರೋದು ಕಾಂಬಿನೇಷನ್, ಇದು CCV, CCV ಅಲ್ಲ, ಇದು ಕರೆಕ್ಟಾಗಿ ಗೊತ್ತಾದರೆ ಈ ಕಡೆ ಉಳಿದಿರೋದು ಯಾವುದು, ಎರಡು ಅಕ್ಷರಗಳು ಎಕ್ಸ್ಟ್ರಾ ಬಂದರೆ ಅದನ್ನು ಆಟೋಮೆಟಿಕ್ಕಾಗಿ ಹೇಳ್ಬೋದು. ಯಾಕೆಂದರೆ ಈ ಕಡೆ ನಿಮಗೆ ವೊವೆಲ್ಸ್ ಇರಲ್ಲ, ಫಸ್ಟ್ ಕಾಂಬಿನೇಷನಲ್ಲಿ ವೊವೆಲ್ಸ್ ಇರುತ್ತೆ. ಬ್ಲಿ ಬ್ಲಿ ಬ್ಲಿಂಕ್.
Bli bli blink.
Block block block.
Blow blow block.
Blow ಅಲ್ಲ, block block block.
Block block block.
ಹಾಂ, ಸೊ ನೀವು ಯಾವ ಸೌಂಡಲ್ಲಿ ಹೇಳಿರ್ತೀರಾ ಅದನ್ನೇ ಕಂಟಿನ್ಯೂ ಮಾಡಬೇಕು. ಬ್ಲಾ ಬ್ಲಾ ಬ್ಲ್ಯಾಂಕ್, ಬ್ಲೆ ಬ್ಲೆ ಬ್ಲೆಂಡ್, ಬ್ಲಿ ಬ್ಲಿ ಬ್ಲಿಂಕ್. ಫಸ್ಟಿಗೆ ಬ್ಲಾ ಬ್ಲಾ ಹೇಳಿಬಿಟ್ಟು ಬ್ಲಾಕ್ ಅಂತ ಹೇಳೋದಲ್ಲ, ಬ್ಲಾ ಬ್ಲಾ ಬ್ಲ್ಯಾಂಕ್. ಹಾಂ, ಬ್ಲ ಬ್ಲ ಬ್ಲರ್.
Blur blur blur.
ಎಲ್ಲರೂ ಇದನ್ನೇ ಹೇಳಬೇಕು. ಓಕೆ, ಕ್ಲ ಕ್ಲ ಕ್ಲಾಪ್.
Cl cl clap.
ಕ್ಲೆ ಕ್ಲೆ clever.
Cle.
Clay, clear.
Clever.
Clever.
ಇಲ್ಲಿ ER, ಇಂಗ್ಲೀಷಲ್ಲಿ ಎಲ್ಲೇ ನಿಮಗೆ ER ಬಂದರೆ ಅದನ್ನು ಅರ್ ಅಂತ ಹೇಳಬೇಕು. ಓಕೆ, ಸೊ ಅದನ್ನು ನೋಟ್ ಮಾಡ್ಕೊಳ್ಳಿ. ಅರ್ ಹೇಳ್ತಾ ಹೇಳ್ತಾ ಅದು ಗೊತ್ತಾಗುತ್ತೆ. ಕ್ಲಿ ಕ್ಲಿ ಕ್ಲಿಪ್.
ಸರ್, ವಿಡಿಯೋ ಬರ್ತಾ ಇಲ್ಲ ಸರ್, ಆಡಿಯೋ ಮಾತ್ರ ಬರ್ತಾ ಇದೆ ನಿಮ್ಮದು.
ಹೌದಾ? ವಿಡಿಯೋ ಬರ್ತಾ ಇದೆಯಲ್ಲ ಎಲ್ರಿಗೂ?
ಹಾಂ ಸರ್, ಈಗ ಜಸ್ಟ್ ಬಂತು ಸರ್.
ಇಲ್ಲ ಸರ್, ಸ್ಕ್ರೀನ್.
ಈಗ ಆಗ್ಲಿಂದ ನಿಮ್ದು ಆಡಿಯೋ ಮಾತ್ರ ಬರ್ತಾ ಇದೆ ಸರ್.
ಹೌದಾ?
ಹಾಂ
ಇಲ್ವಲ್ಲ, ವಿಡಿಯೋ ನಂದು ಬರ್ತಾ ಇದೆ, ನನಗೆ ಕಾಣಿಸ್ತಾ ಇದೆ, ನನ್ನ ಮಾನಿಟ್ರಲ್ಲಿ ನನಗೆ ಕಾಣಿಸ್ತಾ ಇದೆ. ನನ್ನ ಫೋನಲ್ಲಿ,
ಸರ್, ಈಗ ಬರ್ತಾ ಇದೆ.
ನಾನು ಫೋನ್ ಇಟ್ಕೊಂಡಿದ್ದೀನಿ, ನನ್ನ ಫೋನಲ್ಲಿ ನಂದು ಮಿಸ್ಟೇಕ್ಸ್ ಇದು, ನಂದೇನಾದರೂ ವೀಡಿಯೋ ಹೋಯ್ತು ಅಂತ ಗೊತ್ತಾಗುತ್ತೆ. ಓಕೆ, ಸೊ ವಿಡಿಯೋ ಇದಾಗಿಲ್ಲ ತಾನೇ ಯಾರಿಗೂ?
No sir.
ಹಾಂ, ಓಕೆ. ಸೊ ನಿಮಗೆ ಅದು ಕೆಲವರಿಗೆ ಸಮಸ್ಯೆ ಆಗುತ್ತೆ. ನೆಟ್ವರ್ಕ್ ನಿಮ್ಮದು ಪ್ರಾಬ್ಲಮ್ ಇದ್ದರೆ ಆ ಥರ ಒಂದು ಸಮಸ್ಯೆ ಆಗುತ್ತೆ, ಅದಿಲ್ಲ ಅಂತಿಲ್ಲ. ಓಕೆ, ಎಲ್ಲಿದ್ವಲ್ವ? ಕ್ಲಿ ಕ್ಲಿ ಕ್ಲಿಪ್,
Click, click, clip.
ಕ್ಲಾ ಕ್ಲಾ ಕ್ಲಾಕ್,
Clock, clock, clock.
ಕ್ಲ ಕ್ಲ ಕ್ಲಬ್.
Cl, cl, club.
Phone ತಿರುಗೋಯ್ತು. Okay, next ಫ್ಲ ಫ್ಲ flag,
Fla, fla, flag.
ಫ್ಲೆ ಫ್ಲೆ flesh,
Fle, fle, flesh.
Flee flee flip,
Flee, flee, flip.
ಫ್ಲಾ ಫ್ಲಾ flop,
Flaw, flaw, flop.
ಫ್ಲ ಫ್ಲ flush.
Fl, fl, flush.
Okay, ಇಲ್ಲಿ ಆಮೇಲೆ ನಿಮ್ಮಲ್ಲಿ ಕೆಲವರಿಗೆ, ಸುಮಾರು ಜನರಿಗೆ ಈ ಇದು ಬರೋದಿಲ್ಲ. ಈ ಎಫ್ ಅನ್ನೋದಿದೆಯಲ್ಲ, ನಾವು ಫ್ಲಾ, ಇದು ಫ್ಲಾ ಅಂತ ಹೇಳಬೇಕು. ಸಾಮಾನ್ಯವಾಗಿ ನೀವು ತುಂಬ ಜನ ಇದರಲ್ಲಿ ಪ್ಲಾ ಅಂತ ಹೇಳ್ತೀರಾ. ಅಂದರೆ ಇಲ್ಲಿ ಬಾಲ ಇದೆ, ಇದಕ್ಕೆ ಬಾಲ ಇಲ್ಲ. ಇದು ಮಹಾಪ್ರಾಣ ಪ, ಇದು ಅಲ್ಪಪ್ರಾಣ, ಮಹಾಪ್ರಾಣ ಅಲ್ಪಪ್ರಾಣ ಅಲ್ವಾ? ಸೊ ಮಹಾಪ್ರಾಣದಲ್ಲಿ ನಾವು ಮಹಾಪ್ರಾಣದಲ್ಲಿ ಕನ್ನಡದಲ್ಲಿ ಮಹಾಪ್ರಾಣ ಅಲ್ಪಪ್ರಾಣದಲ್ಲಿ ವ್ಯತ್ಯಾಸ ಏನು ಯಾರಾದರೂ ಹೇಳ್ತೀರಾ? ಈ ಇದಕ್ಕೂ ಇದಕ್ಕೂ ಮತ್ತೆ ಇದಕ್ಕೂ ಏನು ವ್ಯತ್ಯಾಸ? ಅಥವಾ ಇದನ್ನು ಇಲ್ಲಿ ಬರೆಯೋಣ. ನಮಗೆ ಕನ್ನಡ ಸ್ಪಷ್ಟ, ಕನ್ನಡದಲ್ಲಿ ನಿಮ್ಮ ಉಚ್ಚಾರಣೆ ಸ್ಪಷ್ಟವಾಗಿದ್ದರೆ ಅಥವಾ ಕನ್ನಡದ ಇದ್ರ ಬಗ್ಗೆ ತುಂಬ ಗೊತ್ತಿದ್ದರೆ ಇಂಗ್ಲೀಷು ಈಸಿಯಾಗಿ ಕಲಿಬೋದು. ಓಕೆ, ಇವೆರಡಕ್ಕೂ ಏನು ವ್ಯತ್ಯಾಸ ಹೇಳಿ?
ಸರ್, ಅದನ್ನ ಏಕವಚನದಲ್ಲಿ ಪ ಅಂತೀವಿ, ಇನ್ನೊಂದು ದೀರ್ಘ ಇರೋದ್ರಿಂದ ಪಾ ಅಂತೀವಿ ಸರ್.
ಅಲ್ಲ, ಇದನ್ನು ನಾನು ಕೇಳ್ತಾ ಇರೋದು, ಇವೆರಡು.
ಸರ್, ಪ ಪಾ.
ಪಾನ ಇದು
ದೀರ್ಘ ಸ್ವರ, ಹ್ರಸ್ವ ಸ್ವರ.
ದೀರ್ಘ ಸ್ವರ, ಹ್ರಸ್ವ ಸ್ವರ. ಓ, ವೆರಿ ಗುಡ್. ನೀವು ಇಂಗ್ಲೀಷ್ ಕಲಿಯಕ್ಕೆ ಬಂದಿದ್ದೀರಾ? ನಾನು ಅಂದ್ಕೊಂಡೆ ನಿಮಗೆಲ್ಲ
ಸಣ್ಣ ಪ, ದೊಡ್ಡ ಪ ಸರ್.
ಸಣ್ಣ ಪಾ, ದೊಡ್ಡ ಪಾ. ನೀವು ಇಂಗ್ಲೀಷ್ ಕಲಿಯಕ್ಕೆ ಬಂದಿದ್ದೀರಾ, ನಾನು ಅಂದ್ಕೊಂಡೆ ನಿಮ್ಗೆ ಎಲ್ರಿಗೂ ಕನ್ನಡ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮೂರು ಜನ ಹೇಳಿದ್ರಿ ದೀರ್ಘ ಸ್ವರ, ಹ್ರಸ್ವ ಸ್ವರ. ಸರ್, ಇನ್ನೊಂದು ಚಿಕ್ಕ ಪಾ, ಇನ್ನೊಂದು ದೊಡ್ಡ ಪಾ, <laughs> ಅದೇ ಹೆಂಗೆ?
ಸರ್, ಸುಮ್ಮನೆ ಪಾ ಅಂತ ಹೇಳ್ತೀವಿ, ಇನ್ನೊಂದು ಪಾನ ಒಂದ್ ಸ್ವಲ್ಪ ಈ ಉಸಿರು ತಗೊಂಡು ಹೇಳ್ತೀವಿ ಸರ್.
ಅದೇ ಹೇಗೆ?
ಅದು ಪ ಪ ಅಂತ ಹೇಳ್ತೀವಿ ಸರ್.
ಹಾಂ, ಒಂದು ನಿಮಿಷ. ಓಕೆ, ಸೊ ಗಂಟೆ 10 ಆಯಿತು, ಒಂದು 5 ನಿಮಿಷ ಬ್ರೇಕ್ ತೊಗೊಳ್ಳೋಣ. ಓಕೆ, 5 ನಿಮಿಷ ಆದಮೇಲೆ will be back. ನೋಡಿದ್ರಾ ಏನು ವ್ಯತ್ಯಾಸ ಅಂತ ಇದ್ರದ್ದು? ಈ ಅಕ್ಷರ
ಅಲ್ಪಪ್ರಾಣ, ಮಹಾಪ್ರಾಣ.
ಅಲ್ಪಪ್ರಾಣ, ಮಹಾಪ್ರಾಣ. ಓಕೆ, ಯಾವ್ದು ಅಲ್ಪಪ್ರಾಣ, ಯಾವ್ದು ಮಹಾಪ್ರಾಣ?
ಪ ಅಲ್ಪಪ್ರಾಣ, ಫ ಮಹಾಪ್ರಾಣ.
ಹಾಂ, ಮತ್ತು ಯಾರು ಹ್ರಸ್ವಸ್ವರ ದೀರ್ಘಸ್ವರ ಅಂತ ಹೇಳ್ತಿದ್ರಲ್ಲ, ಹ್ರಸ್ವಸ್ವರ ದೀರ್ಘಸ್ವರ ಯಾವುದು?
ನಾನೇ ಸರ್.
ಇದು ಪ, ಇದು ಪಾ, ಇದು ಹ್ರಸ್ವ, ಇದು ದೀರ್ಘ. ಓಕೆ, ಇದು ಅಲ್ಪಪ್ರಾಣ, ಮಹಾಪ್ರಾಣ. ಸೊ ಕನ್ನಡದಲ್ಲಿ ಅಲ್ಪಪ್ರಾಣ ಮಹಾಪ್ರಾಣ ಈ ಪಾ ಇದೆಯಲ್ವಾ, ಕನ್ನಡದಲ್ಲಿ ಪ ಮತ್ತು ಫ. ಪ ಸ್ವಲ್ಪ ಹಾಕಾರ, ನಮಗೆ ಯಾರೋ ಹೇಳಿದ್ರು ಸ್ವಲ್ಪ ಉಸಿರು ಬಿಗಿ ಹಿಡಿದು ಹೇಳಬೇಕು ಅಂತ. ಹೌದು, ಪ ಫ. ಪ ಪಾ ಇಂದ ಬರುವಂಥ ಪದಗಳು ಯಾವುದು? ಪಕ್ಷಿ, ಪಾರಿಜಾತ, ಈ ಥರ. ಸೊ ಇದು ಫ. ಇದು ಫ ಇಂದ ಬರುವಂಥದ್ದು ಯಾವುದು? ಪ್ರತಿಫಲ. ಸೊ ಪ್ರತಿಫಲ ಅಥವಾ ಹಣ್ಣು ಹಂಪಲಿಗೆ ಏನಂತೀವಿ? ಫಲ ಅಥವಾ ಫಲವತ್ತಾದ. ಸೊ ಪ ಫ. ಬಟ್ ನಾವು ಇಂಗ್ಲೀಷಲ್ಲಿ ಇದನ್ನು ಬರಿಬೇಕಾದ್ರೆ ಏನು, ಇಂಗ್ಲೀಷಲ್ಲಿ ಎಫ್ ಅಂತ ಒಂದು ಸೌಂಡ್ ಇದೆ, ಎಫ್ ಅಕ್ಷರ ಇದೆ ಅಲ್ವಾ ಇದು. ಸೊ ಈ ಅಕ್ಷರಕ್ಕೆ ನಾವು ಶಬ್ದ ಹೇಗೆ ಮಾಡಬೇಕು? ಉದಾಹರಣೆಗೆ ಎಫ್ ಇಂದ ಏನು ಬರುತ್ತೆ ನಿಮಗೆ? ಫ್ಯಾನ್. ಫ್ಯಾನ್, ಫ್ಯಾನಿಗೆ ಏನಂತೀವಿ? ಆ ಸೌಂಡ್ ಏನಿದೆ, ಫಸ್ಟ್ ಅಕ್ಷರ ಏನಿದೆ, ಫಸ್ಟ್ ಸೌಂಡ್ ಏನಿದೆ? ಸೊ ಫ್ಯಾನ್, ಫ್ಯಾನ್ ಅಂತ ಹೇಳಬೇಕೇ ಹೊರತು ಅದಕ್ಕೆ ಫ್ಯಾನ್ ಅಂತ ಬರೀಲಿಕ್ಕೆ ನಾವು ಎಫ್ನ ಕನ್ನಡದಲ್ಲಿ ಬರೀಲಿಕ್ಕೆ ಇದೇ ಯೂಸ್ ಮಾಡ್ತೀವಿ. ಏಕೆಂದರೆ ಎಫ್ನ ಕನ್ನಡದಲ್ಲಿ ಬರೀಲಿಕ್ಕೆ ಬೇರೆ ಅಕ್ಷರಗಳಿಲ್ಲ. ಸೊ ಇದನ್ನು ನಾವು ಅಂತ ಹೇಳ್ತೀವಿ. ಸೊ ನಮ್ಮ ಪ್ರಕಾರ ಇದು ಅಂತ ತಗೊಳ್ಳೋಣ. ಓಕೆ, ಸಾಮಾನ್ಯವಾಗಿ ಈಗ ನಿಮಗೆ ಪ್ರಿಂಟು ಪುಸ್ತಕದಲ್ಲ, ನ್ಯೂಸ್ ಪೇಪರ್ಸಲ್ಲಿ, ಈವನ್ ಪುಸ್ತಕದಲ್ಲೂ ಸಹ ಈ ಥರನೇ ಬರುತ್ತೆ. ಎಫ್ ಅಂತ ಬಂದರೆ ಎಫ್ ಅಂತ ಬರೀರಿ ಅಂತ ಹೇಳ್ತಾರೆ. ಎಫ್, ನಾನು ಎಫ್ ಅಂತ ಸೌಂಡ್ ಹೇಳ್ತೀನಿ. ಎಫ್ ಅಂತ ಸೌಂಡ್ ಹೇಳಿದಾಗ ಹೆಂಗೆ ಬರೀತೀರಾ ನೀವು? ಎ, ಆಮೇಲೆ ಇದೇ ಥರ ತಾನೇ ಬರಿಬೇಕು, ಬೇರೆ ಆಪ್ಷನ್ ಇಲ್ಲ ನಮಗೆ ಬರೀಲಿಕ್ಕೆ. ಹಾಗಾಗಿ ಇಂಗ್ಲೀಷಲ್ಲಿ ನೆಕ್ಸ್ಟು ಇನ್ಮೇಲೆ ನಾವು ಎಫ್ ಅಕ್ಷರದಲ್ಲಿ ಕನ್ನಡದಲ್ಲಿ ಏನಾದರೂ ನಾನು ಬರೆಯೋದಾದರೆ ಸೊ ಈ ಅಕ್ಷರನ ಬಳಸ್ತೀನಿ. ಹಾಗಂತ ನೀವು ಅದನ್ನು ಫ ಅಂತ ತಗೋಬಾರ್ದು.
ಹಾಗಾಗಿ ಎಷ್ಟೋ ಜನಕ್ಕೆ ಇದು ಕನ್ಫ್ಯೂಸ್ ಆಗುತ್ತೆ. ಫ್ಲ್ಯಾಗ್ ಅನ್ನೋದನ್ನು ಪ್ಲ್ಯಾಗ್ ಅಂತ ಹೇಳೋದು, ಫ್ಲೆಶ್ ಅನ್ನೋದನ್ನು ಪ್ಲೆಶ್ ಅಂತ ಹೇಳೋದು, ಪಿ ಹಾಕ್ಬಿಡೋದಲ್ಲಿ. ಓಕೆ, ಸೊ ಫ್ಯಾನಿಗೆ ಏನು ಹೇಳ್ತೀವಿ? ಫ್ಯಾನು, ಫ್ರಿಜ್ಜು, ಆಮೇಲೆ ಫಾ ಇಂದ ಹೇಳುವಂತಹ ಕನ್ನಡದಲ್ಲಿ ಸಾಮಾನ್ಯವಾಗಿ ಬಳಸುವಂಥದ್ದು ಏನಿದೆ? ಫ್ಯಾನು, ಫ್ರಿಜ್ಜು, ಫ್ರೂಟ್ಸ್, ರೈಟ್? ಆಮೇಲೆ ಫಿಲ್ಮ್, ಫಿಲ್ಮಿಗೆ ಕೆಲವರು ಫಿಲಮ್ ಅಂತಾರೆ. Okay, so film, flop. Okay, so film flop ಆಯಿತು, ಫಿಲ್ಮ್ ಹಿಟ್ ಆಯಿತು, ಫಿಲ್ಮ್ ಫ್ಲಾಪ್ ಆಯಿತು ಅಂತ ಹೇಳ್ತೀವಲ್ವ? ಫಿ ಫಿ ಫ ಫ ಅದೇ ಸೌಂಡ್ ಇರಬೇಕು. ಓಕೆ, ಸುಮಾರು ಜನಕ್ಕೆ ಈ ಸೌಂಡ್ ಕಷ್ಟ ಆಗ್ತಾ ಇದೆ. ಅದನ್ನು ನೀವು ಈಗಲಿಂದಲೇ ಸರಿಪಡಿಸ್ಕೋಬೇಕು. ನೀವು ನಿಮಗೆ ಹೇಳೋಕ್ಕಾಗುತ್ತಾ? ಫ ಫ ಫ್ಯಾನ್, ಫ್ರಾಗ್, ಫಿಲ್ಮ್, ಫ್ಲಾಪ್, ಹಾಗೆ ಫ್ಲೆಶ್, ಫ್ಲಿಪ್, ಫ್ಲ್ಯಾಗ್, ಫ. ಇದು ಪಿ ಅಲ್ಲ, ಪ ಅಲ್ಲ, ಸಾರಿ, ಫ, ಎಫ್ ಸೌಂಡ್ ಬರಬೇಕು. ಓಕೆ, ನೆಕ್ಸ್ಟು, ಹಾಂ, ನೆಕ್ಸ್ಟ್ ಬೇರೆ ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ. ದೀಪಿಕಾ ಬಿಟ್ಟು ಬೇರೆ ಯಾರೋ ಮೈಕ್ ಆನ್ ಮಾಡ್ಕೊಳ್ಳಿ. ಒಂದೊಂದು ಇದು ಚೇಂಜ್ ಆದಾಗ, ಒಂದೊಂದು ಸ್ಲೈಡ್ ಚೇಂಜ್ ಆದಾಗ ಬೇರೆ ಆಯ್ತು ಆನ್ ಮಾಡ್ಕೊಳ್ಳಿ. ಹೇಳಿ. ಗ್ಲಾ ಗ್ಲಾ ಗ್ಲ್ಯಾಂಡ್,
ಗ್ಲ್ಯಾ ಗ್ಲ್ಯಾ ಗ್ಲ್ಯಾಂಡ್.
ಗ್ಲೆ ಗ್ಲೆ ಗ್ಲೆನ್,
ಗ್ಲೆ ಗ್ಲೆ ಗ್ಲೆನ್.
ಗ್ಲಿ ಗ್ಲಿ ಗ್ಲಿನ್,
ಗ್ಲಿ ಗ್ಲಿ ಗ್ಲಿನ್.
ಗ್ಲಾ ಗ್ಲಾ ಗ್ಲಾಟ್,
ಗ್ಲಾ ಗ್ಲಾ ಗ್ಲಾಟ್.
ಗ್ಲ ಗ್ಲ ಗ್ಲಟ್.
ಗ್ಲ ಗ್ಲ ಗ್ಲಟ್.
ಓಕೆ, ಗ್ಲಾ ಗ್ಲೇ ಗ್ಲಿ ಗ್ಲಾ ಗ್ಲ,
ಗ್ಲ್ಯಾ ಗ್ಲೇ ಗ್ಲಿ ಗ್ಲಾ ಗ್ಲ.
Gland, glen, glin, glot, glut.
Gland glen glin glot glut.
Okay, ಪ್ಲಾ ಪ್ಲಾ plan,
ಪ್ಲ್ಯಾ ಪ್ಲ್ಯಾ plan.
Play play plant,
Play play plant.
ಪ್ಲಿ ಪ್ಲಿ ಪ್ಲಿಟ್,
ಪ್ಲಿ ಪ್ಲಿ ಪ್ಲಿಂಟ್.
ಪ್ಲಿಂಟ, ಹಾಂ, ಪ್ಲಾ ಪ್ಲಾ ಪ್ಲಾಟ್,
ಕ್ಲಿಟ್ ಕ್ಲಿಟ್ ಕ್ಲಿಟ್. ಪ್ಲ ಪ್ಲ ಪ್ಲಾಟ್.
ಪ್ಲ ಪ್ಲ ಪ್ಲಸ್,
ಪ್ಲ ಪ್ಲ ಪ್ಲಸ್.
ಪ್ಲಾ ಪ್ಲೇ ಪ್ಲಿ ಪ್ಲಾ ಪ್ಲ,
ಪ್ಲ್ಯಾ ಪ್ಲೇ ಪ್ಲಿ ಪ್ಲಾ ಪ್ಲ.
plan, plant, plit, plot, plus,
Plan plant plit plot plush.
ಸ್ಲಾ ಸ್ಲಾ slap,
Slap slap slap.
Slay sleigh slept,
Say slay slay slept.
ಸ್ಲಿ ಸ್ಲಿ slit,
Slee slee slit.
ಸ್ಲಾ ಸ್ಲಾ slot,
ಸ್ಲಾ ಸ್ಲಾ ಸ್ಲಾಟ್.
ಸ್ಲ ಸ್ಲ ಸ್ಲಮ್.
ಸ್ಲ ಸ್ಲ ಸ್ಲಮ್.
ಓಕೆ, ಹಾಂ, ನೆಕ್ಸ್ಟ್ ಮೈಕ್ ಆನ್ ಮಾಡ್ಕೊಳ್ಳಿ ಯಾರಾದರೂ. ಓಕೆ, ಈಗ ಇಲ್ಲಿ ನೋಡಿ, ಇದು ನಾವು ಈಗ ಎಲ್ ಕಾಂಬಿನೇಷನ್ ಎಲ್ಲ ಆಯಿತು. BL, CL, FL, GL, PL, SL ಆಯಿತು. ಬ್ಲಾ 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 ಬ್ಲೇ ಬ್ಲಿ ಬ್ಲಾ ಬ್ಲ, ಕ್ಲಾ ಕ್ಲೇ ಕ್ಲಿ ಕ್ಲಾ ಕ್ಲ, ಫ್ಲಾ ಫ್ಲೇ ಫ್ಲಿ ಫ್ಲಾ ಫ್ಲ, ಗ್ಲಾ ಗ್ಲೇ ಗ್ಲಿ ಗ್ಲಾ ಗ್ಲ, ಪ್ಲಾ ಪ್ಲೇ ಪ್ಲಿ ಪ್ಲಾ ಪ್ಲ, ಸ್ಲಾ ಸ್ಲೇ ಸ್ಲಿ ಸ್ಲಾ ಸ್ಲ. ಓಕೆ, ಸೊ ಇದನ್ನು ಕರೆಕ್ಟಾಗಿ ನಿಮಗೆ ಅದು ಹೇಳೋಕ್ಕೆ ಗೊತ್ತಿರಬೇಕು. ನೆಕ್ಸ್ಟ್ ಎಲ್ ಆಯಿತು. ಈಗ BR, CR, DR, FR, GR, PR, TR. Okay, so ಇದನ್ನು ಕೂಡಿಸೋದು ಹೇಗೆ? ಇದೇನು ಕಷ್ಟ ಇಲ್ಲ. ನಾವು ಒಂದೊಂದು ಅಕ್ಷರದ ಸೌಂಡ್ ಏನು? ಬ ರ್ ಆ, ಬ ರ್ ಆ, ಬ ರ್ ಏನಾಗುತ್ತೆ? ಬ್ರ. ಆ ಸೇರಿಸಿದಾಗ ಏನಾಗುತ್ತೆ? ಬ್ರಾ. ಉದಾಹರಣೆಗೆ ಬ್ರ್ಯಾಂಡ್, ಬ್ರಾಸ್ಲೆಟ್. ಓಕೆ, ಆಯ್ತು. ನಾವು ಇದು ಬ ರ್ ಎ ಬ್ರ, ಬ ರ್ ಸೇರಿದಾಗ ಬ್ರ, ಎ ಬ್ರೆ ಬ್ರೆ, ಬ್ರ ಎ ಬ್ರೆ, ಬ್ರ ಇ ಬ್ರಿ, ಬ್ರ ಆ ಬ್ರ, ಬ್ರ ಅ ಬ್ರ. ಓಕೆ, ಅವಾಗೇನಾಗುತ್ತೆ? ಬ್ರಾ ಬ್ರೇ ಬ್ರಿ ಬ್ರಾ ಬ್ರ, ಬ್ರಾ ಬ್ರೇ ಬ್ರಿ ಬ್ರಾ ಬ್ರ, ಬ್ರಾ ಬ್ರೇ ಬ್ರಿ ಬ್ರಾ ಬ್ರ. ಓಕೆ, ಹಾಗೆ ಎಲ್ಲ ಕಾಂಬಿನೇಷನ್ ಕ್ರ ಆ ಕ್ರ, ಕ್ರ ಎ ಕ್ರೆ, ಕ್ರ ಇ ಕ್ರಿ, ಕ್ರ ಆ ಕ್ರ, ಕ್ರ ಅ ಕ್ರ. ಅಂದರೆ ಅ ಎ ಇ ಆ ಅ, ಕ್ರ ಆ ಕ್ರ, ಕ್ರ ಎ ಕ್ರೆ, ಕ್ರ ಇ ಕ್ರಿ. ಇದೇ ಥರ ಇದೇ ಪ್ಯಾಟರ್ನ ಫಾಲೋ ಮಾಡಬೇಕು. ಡ್ರ ಆ ಡ್ರಾ, ಡ್ರ ಎ ಡ್ರೆ, ಡ್ರ ಇ ಡ್ರಿ, ಡ್ರ ಆ ಡ್ರಾ, ಡ್ರ ಅ ಡ್ರ. ಈಗೇನಾಗುತ್ತೆ? ಡ್ರಾ ಡ್ರಾ ಡ್ರೇ ಡ್ರಿ ಡ್ರಾ ಡ್ರ. ಓಕೆ, ಹಾಗೆ ಇಲ್ಲಿ ಡ್ರಾ ಇಲ್ಲಿವರೆಗೆ ಆಯ್ತಲ್ವಾ? ಈಗ ಇಲ್ಲಿ ನೋಡಿ, ಫ್ರ ಇದಾಗಿದೆ. ಫ್ರ ಫ್ರ, ಎಫ್ ಮತ್ತು ಆರ್, ಫ ರ, ಫ ರ ಆ. ನೋಡಿ, ಫ ರ ಆ, ಫ ರ ಎ, ಫ ರ ಇ, ಫ ರ ಆ, ಫ ರ ಅ. ಕೂಡಿಸಿ ಹೆಂಗೆ ಹೇಳೋದು? ಫ್ರ ಫ್ರ ಆ ಫ್ರ, ಫ್ರ ಎ ಫ್ರೇ, ಫ್ರ ಇ ಫ್ರೀ. ಓಕೆ, ಫ್ರ ಆ ಫ್ರ, ಫ್ರ ಅ ಫ್ರ. ಹಾಗೆ ಇದು ಹೇಗೆ? ಗ್ರ ಆ ಗ್ರ, ಗ್ರ ಎ ಗ್ರೆ, ಗ್ರ ಇ ಗ್ರಿ, ಗ್ರ ಆ ಗ್ರ, ಗ್ರ ಅ ಗ್ರ. ಹಾಗೆ ಪ್ರ ಆ ಪ್ರ. ಓಕೆ, ಇಲ್ಲಿಂದ ನೋಡೋಣ. ಯಾರಾದರೂ ಒಬ್ರು ಮೈಕ್ ಆನ್ ಮಾಡ್ಕೊಳ್ಳಿ. ಬ್ರ ಆ ಬ್ರಾ.
Sir. ಬ್ರ ಆ ಬ್ರ.
ಬ್ರ ಎ ಬ್ರೆ.
ಬ್ರ ಎ ಬ್ರೆ.
ಬ್ರಿ ಬ್ರ ಇ ಬ್ರಿ.
ಬ್ರ ಇ ಬ್ರಿ.
ದೀಪಿಕಾ, ಮತ್ತೆ ನೀವೇ ಆನ್ ಮಾಡ್ಕೊಂಡಿದ್ದೀರಾ? ಬೇರೆ ಯಾರಾದರೂ ಅವಕಾಶ ಕೊಡೋದಲ್ವಾ?
Okay sir.
ಒಂದು ಸಲ ಓದ್ದವರು ಬೇರೆಯವ್ರಿಗೂ ಅವಕಾಶ ಕೊಡಿ. ನೀವೇ ಹೇಳ್ತಾ ಇದ್ರೆ ಹೇಗೆ? ಬೇರೆ ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ. ಮೈಕ್ ಆನ್ ಮಾಡ್ಕೊಳ್ಳಿ ಅಂದ ತಕ್ಷಣ ಪಟ್ ಅಂತ ಆನ್ ಮಾಡ್ಕೊಬಿಡ್ಬೇಕು, ವೆಯ್ಟ್ ಮಾಡಿಸ್ಬಾರ್ದು.
Santosh sir.
ಹಾಂ ಸಂತೋಷ್, ನೀವು ಆನ್ ಮಾಡಿಕೊಂಡು ನಮಗೆ ಹೆಸರು ಹೇಳಬೇಕು. ನಾನು ಹೆಸರು ಹೇಳಿದ ತಕ್ಷಣ ಸಂತೋಷ್, ಓಕೆ ಸಂತೋಷ್. ಹಾಂ, ಬ್ರ ಆ ಬ್ರಾ. ಸಂತೋಷ್ ಹೇಳಬೇಕು.
ಬ್ರ ಯ ಬ್ರ.
ಬ್ರ ಎ ಬ್ರೆ.
ಬ್ರ ಎ ಬ್ರೆ.
ಬ್ರ ಇ ಬ್ರಿ.
ಬ್ರ ಇ ಬ್ರಿ.
ಬ್ರ ಆ ಬ್ರಾ.
ಬ್ರ ಆ ಬ್ರಾ.
ಬ್ರ ಅ ಬ್ರ.
ಬ್ರ ಅ ಬ್ರ.
ಕ್ರ ಆ ಕ್ರಾ.
ಕ್ರ ಯ ಕ್ರ್ಯಾ.
ಯಾ ಅಲ್ಲ, ಆ.
ಯ.
ಕ್ರೆ ಕ್ರ ಎ ಕ್ರೆ.
ಕ್ರ ಎ ಕ್ರೆ.
ಕ್ರ ಇ ಕ್ರಿ.
ಕ್ರ ಇ ಕ್ರಿ.
ಎಲ್ಲರೂ ಹೇಳಿ, ಈ ಮೈಕ್ ಆನ್ ಮಾಡ್ಕೊಂಡಿರೋರು ಮಾತ್ರ ಅಲ್ಲ, ಪ್ರತಿಯೊಬ್ಬರು ಹೇಳಬೇಕು. ಓಕೆ. ಕ್ರ ಆ ಕ್ರಾ.
ಕ್ರ ಆ ಕ್ರಾ.
ಕ್ರ ಅ ಕ್ರ.
ಕ್ರ ಅ ಕ್ರ.
ಡ್ರ ಆ ಡ್ರಾ.
ಡ್ರ ಯ ಡ್ರಾ.
ಡ್ರ ಎ ಡ್ರೆ.
ಡ್ರ ಎ ಡ್ರೆ.
ಡ್ರ ಇ ಡ್ರಿ.
ಡ್ರ ಇ ಡ್ರಿ.
ಡ್ರ ಆ ಡ್ರಾ.
ಡ್ರ ಆ ಡ್ರಾ.
ಡ್ರ ಅ ಡ್ರಗ್.
ಡ್ರ ಅ ಡ್ರ.
ಓಕೆ, ಈಗ ಇದೇ ಅಕ್ಷರ ಇಟ್ಕೊಂಡು ಕಾಂಬಿನೇಷನ್ ಇಟ್ಕೊಂಡು ವರ್ಡ್, ರೈಟ್? ಓಕೆ. ಬ್ರ ಬ್ರ ಬ್ರ್ಯಾಂಡ್.
ಬ್ರ ಬ್ರ ಬ್ರ್ಯಾಂಡ್.
ಬ್ರೆ ಬ್ರೆ ಬ್ರೆನ್.
ಬ್ರೆ ಬ್ರೆ ಬ್ರೆನ್.
ಬ್ರಿ ಬ್ರಿ ಬ್ರಿಂಗ್.
ಬ್ರಿ ಬ್ರಿ ಬ್ರಿಂಗ್.
ಬ್ರಾ ಬ್ರಾ ಬ್ರಾತ್.
ಬ್ರ ಬ್ರ ಬ್ರಾತ್.
ಬ್ರ ಬ್ರ ಬ್ರಷ್.
ಬ್ರ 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 ಬ್ರಷ್.
SH ಬಂದಾಗ ಶ್ ಅಂತ ಹೇಳಬೇಕು ಅಂತ ಹೇಳಿದ್ದೀನಿ. ಅದೇ ಥರ ಬೇರೆ ಅಕ್ಷರಗಳು ಇದ್ದಾವೆ, ಅದು ಆಮೇಲೆ ನೋಡೋಣ. ಕ್ರ ಕ್ರ ಕ್ರ್ಯಾಬ್.
ಕ್ರ್ಯಾ ಕ್ರ್ಯಾ ಕ್ರ್ಯಾಬ್.
ಕ್ರೆ ಕ್ರೆ ಕ್ರೆಟ್.
ಕ್ರೆ ಕ್ರೇ ಕ್ರೆಟ್.
ಕ್ರಿ ಕ್ರಿ ಕ್ರಿಕೆಟ್.
ಕ್ರಿ ಕ್ರಿ ಕ್ರಿಕೆಟ್.
ಕ್ರಾ ಕ್ರಾ ಕ್ರಾಕ್.
ಕ್ರಾಕ್ ಕ್ರಾಕ್ ಕ್ರಾಕ್.
ಕ್ರ ಕ್ರ ಕ್ರಶ್. ಸೊ ಇಲ್ಲಿ ಬ್ರಾ ಬ್ರೇ ಬ್ರಿ ಬ್ರಾ ಬ್ರ.
ಕ್ರ ಕ್ರ ಕ್ರಶ್.
ಹಾಂ, ಇದು ಬ್ರಾ ಬ್ರೇ ಬ್ರಿ ಬ್ರಾ ಬ್ರ.
ಬ್ರಾ ಬ್ರೇ ಬ್ರಿ ಬ್ರಾ ಬ್ರ.
Brand bren bring broth brush.
Brand brin bring broth brush.
Okay. Crack cray ಕ್ರಿ crack ರ.
Crack cray ಕ್ರಿ crack ಕ್ರ.
Very good. Crab cret cricket crack crush.
Crab crack cricket crack crush.
Very good. ನೋಡಿ, ಈ ಥರ ಫಸ್ಟು ನಮಗೆ ಮೂರು ಅಕ್ಷರಗಳು ಬಂತು ಅಂದರೆ ಇನ್ನು ಉಳಿದವು ಆಟೋಮೆಟಿಕ್ಕಾಗಿ ಬರುತ್ತೆ. ಡ್ರಾ ಡ್ರೇ ಡ್ರಿ ಡ್ರಾ ಡ್ರ.
Dra dre dri draw dra.
Drag dress drink drop drug.
Drag dress drink drop drug.
Okay, ಹಾಂ, ನೆಕ್ಸ್ಟ್ ಬೇರೆ ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ. ಓಕೆ, ಹಾಂ, ಆನ್ ಮಾಡ್ಕೊಂಡ್ರಾ? ಫ್ರ ಆ ಫ್ರಾ. ಯಾರು ಆನ್ ಮಾಡ್ಕೊಂಡ್ರೆ ಹೆಸರು ಹೇಳಬೇಕು.
Sumanth sir.
Sumanth. Sumanth ಹೇಳಿ. ಫ್ರ ಆ ಫ್ರಾ.
ರ ಅ ಪ್ರ.
ಫ್ರ ಎ ಫ್ರೇ.
ಪ ಎ ಪ್ರೆ.
ಹಾಂ, ನೋಡಿ, ನಿಮಗೆ ಈ ಸಮಸ್ಯೆ ಆಗ್ತಾಯಿದೆ. ಫ ಹೇಳಬೇಕು, ಪ ಬರಬಾರ್ದು. ನೀವು ಪ್ರೇ ಹೇಳ್ತಾ ಇದ್ದೀರಾ. ಫ ಫ್ರ ಎ ಫ್ರೇ ಫ್ರೇ.
ಪ್ರ ಎ ಪ್ರೆ.
ಈಗ ಹಣ್ಣು ತರಕಾರಿಗಳು ಶುಭ್ರ, ನಾವು ಫ್ರೆಶ್ ಆಗಿ ಖರೀದಿ ಮಾಡ್ತೀವಲ್ವಾ, ಫ್ರೆಶ್, ಅದಕ್ಕೇನಂತೀವಿ ಕನ್ನಡದಲ್ಲಿ?
ಪ್ರೆಸ್.
ಹಾಂ, ಆ ಫ್ರೆಶ್ ಇದೆಯಲ್ವಾ, ನೀವು ಎಫ್ ಸೌಂಡ್ ಬರಬೇಕು, ಫ್ರೆಶ್. ನೀವು ಹೇಳ್ತಾ ಇರೋದು ಪ್ರೇ ಹೇಳ್ತಾ ಇದ್ದೀರಾ. ಅದೇ ಕೆಲವರಿಗೆ, ಭಾಳಷ್ಟು ಜನರಿಗೆ ಸಮಸ್ಯೆ ಅದೇ ಇದೆ, ಫ ಸೌಂಡ್ ಬರೋದಿಲ್ಲ, ನೀವು ಪ್ರೇ ಅಂತ ಹೇಳ್ತಾ ಇದ್ದೀರಾ, ಫ್ರೆಶ್ ಅಂತ ಹೇಳ್ತಿದ್ದೀರಾ.